ಪ್ರಪಂಚದ ಅತ್ಯಂತ ಶ್ರೇಷ್ಠ ಮಹಾನ್ ಮಾನವತಾವಾದಿ ಪ್ರವಾದಿಗಳಾದಂಥ ಹಜರತ್ ಮೊಹಮ್ಮದ್ ಪೈಗಂಬರ್ ಅವರ 1500ನೇ ವರ್ಷದ ಈ ಒಂದು ಜಯಂತ್ಯೋತ್ಸವ ಇವತ್ತು ಇಡೀ ಪ್ರಪಂಚಕ್ಕೆ, ವಿಶೇಷವಾಗಿ ಭಾರತ ದೇಶಕ್ಕೆ ಇವತ್ತು ಅತ್ಯಂತ ಸಂಭ್ರಮ ಮತ್ತು ಸಂತೋಷದ ಒಂದು ದಿನವನ್ನು ನಾವೆಲ್ಲರೂ ಭಾರತೀಯರಾಗಿ ಯಾವುದೇ ಧರ್ಮ ಭೇದವನ್ನು ಅಲ್ಲದೆ ನಾವೆಲ್ಲರೂ ಒಂದು ಅನ್ನೋದನ್ನು ತೋರಿಸ್ಕೊಳ್ಳೋದ್ರ ಜೊತೆಗೆ 1500ನೇ ವರ್ಷದ ಈ ಒಂದು ಮೊಹಮ್ಮದ್ ಪೈಗಂಬರ್ ಅವರ ಒಂದು ಜಯಂತ್ಯೋತ್ಸವವನ್ನು ಭಾಳ ಸಂಭ್ರಮದಿಂದ, ಸಂತೋಷದಿಂದ ಆಚರಿಸ್ತಾ ಇದ್ದೀವಿ. ಅದರ ಜೊತೆಗೆ ನಾಡಿನ ಸಮಸ್ತ ಜನತೆಗೆ, ಸಮಸ್ತ ಭಾರತೀಯರಿಗೆ ನಾನು ಈ ಜಯಂತ್ಯೋತ್ಸವದ ಶುಭಾಶಯಗಳನ್ನು ನಾನು ಮೊಟ್ಟ ಮೊದಲೆದ್ದು ಕೋರಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ನಾವೆಲ್ಲ ಒಂದನ್ನು ಅರ್ಥ ಮಾಡ್ಕೋಬೇಕು. ಏನು ಇವತ್ತು ಪ್ರಚಲಿತ ದಿನಗಳಲ್ಲಿ ನಡೀತಿರುವಂಥ ಅನೇಕ ಘಟನೆಗಳ ಬಗ್ಗೆ ಇವತ್ತು 1500 ವರ್ಷಗಳಿಂದ ಅಚಲವಾದ ಒಂದು ವಿಶ್ವಾಸವನ್ನು, ನಂಬಿಕೆಯನ್ನು ಇಟ್ಟು ಏನು ಇವತ್ತು ಮುಸ್ಲಿಂ ಜನಾಂಗ ಇವತ್ತು ಅವರ ಧರ್ಮ ಗುರುಗಳು ಎಂದು ಪಾಲನೆ ಮಾಡಿ ಅವರ ತತ್ವ ಆದರ್ಶಗಳನ್ನು ಇವತ್ತೇನು ಈ ನಾಡಿಗೆ ಸಂದೇಶವನ್ನು ಕೊಡೋದ್ರ ಜೊತೆಗೆ ತಾವು ನಡೆದು ತೋರಿಸ್ತಾ ಇದ್ದಾರೆ. ಇದು ಅತ್ಯಂತ ಭಾಳ ಹೆಮ್ಮೆಯ ವಿಷಯ. ಅದರಲ್ಲಿ ನಾವೆಲ್ಲರೂ ಕೂಡ ಯಾವುದೇ ಧರ್ಮದವರಾಗಿರ್ಬೋದು, ಯಾವುದೇ ಜಾತಿಯವರಾಗಿರ್ಬೋದು, ನಾವೆಲ್ಲರೂ ಕೂಡ ಈ ಒಂದು ಪ್ರವಾದಿಗಳ ಒಂದು ಮಾರ್ಗದರ್ಶನ, ಯಾಕಂದರೆ ಮನುಕುಲವನ್ನು ಉದ್ಧಾರ ಮಾಡುವಂಥ ಮಾರ್ಗದರ್ಶನವನ್ನು, ಮಾನವೀಯತೆಯನ್ನು ಕಲಿಸಿದಂಥ ಈ ಒಂದು ಸಂದೇಶವನ್ನು ಕೊಟ್ಟಂಥ ಹಜರತ್ ಮೊಹಮ್ಮದ್ ಪೈಗಂಬರ್ ಅವರ ಈ ಒಂದು ಅವರ ಆಚಾರ ವಿಚಾರಗಳನ್ನು, ತತ್ವ ಆದರ್ಶಗಳನ್ನು ನಾವು ತಿಳ್ಕೊಂಡು ಮಾನವರಾಗಿ ನಡೆಯುವಂಥದ್ದನ್ನು ಕಲಿಸಿದ್ದಾರೆ. ಅದನ್ನು ನಾವು ಕಲಿತು ನಡೆಯುವಂಥವ್ರಾಗಬೇಕು. ಇವತ್ತು ಭೇದ ಭಾವ ಇದು ಕೇವಲ ಕ್ಷಣಕ್ಕೆ, ಆ ಕ್ಷಣದ ಸುಖವನ್ನು ಬಿಟ್ಟು ಇವತ್ತು ಶಾಶ್ವತ ಸುಖವನ್ನು ಕೊಟ್ಟಿರುವಂಥ ಅಂಥ ಹಜರತ್ ಮೊಹಮ್ಮದ್ ಪೈಗಂಬರ್ ಅವರ ತತ್ವ ಆದರ್ಶಗಳನ್ನು ಪಾಲನೆ ಮಾಡಿ ಈ ದೇಶದಲ್ಲಿ ನಾವೆಲ್ಲ ನಡೆದರೆ ಯಾವುದೇ ಪ್ರವಾದಿಗಳ ಬಗ್ಗೆ ಕೂಡ ಯಾವುದೇ ಸಂದೇಹ ಬರುವಂಥದ್ದು ಸಾಧ್ಯ ಇಲ್ಲ. ಈ ಸಂದೇಹಗಳನ್ನು ಉಂಟು ಮಾಡುವಂಥದ್ದು, ಪೈಗಂಬರ್ ಅವ್ರ ಬಗ್ಗೆ ಮಾತಾಡುವಂಥದ್ದು, ಈ ನೀಚ ಬುದ್ಧಿಯನ್ನು ಏನು ಕೆಲವಷ್ಟು ಜನ ಇವತ್ತು ಉಪಯೋಗ ಮಾಡಿ ಆ ಮೊಹಮ್ಮದ್ ಪೈಗಂಬರ್ ಅವ್ರ ಬಗ್ಗೆನೇ ಇವತ್ತು ಮಾತಾಡುವಂಥ ನಿಟ್ಟಿನಲ್ಲಿ ಇವತ್ತು ಏನು ಹೊರಟಿದ್ದಾರೆ, ಖಂಡಿತವಾಗಿ ಆ ಭಗವಂತ ಅಲ್ಲ ಅವರಿಗೆ ತಕ್ಕ ಪಾಠವನ್ನು ಕಲಿಸ್ತಾನನ್ನೊಂದು ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಚ್ಛೆ ಪಡ್ತೇನೆ. ಆದ ಕಾರಣ ಅವರ ಸಂದೇಶಗಳನ್ನು ಪ್ರಪಂಚ, ಇಡೀ ಪ್ರಪಂಚ ಮತ್ತು ನಮ್ಮ ಭಾರತ ದೇಶ ಇವತ್ತು ಪಾಲನೆ ಮಾಡಿ ನಾವೆಲ್ಲರೂ ಮನುಷ್ಯತ್ವವನ್ನು ಇಟ್ಕೊಂಡು ಮಾನವರಾಗಿ ಜೀವಿಸೋದನ್ನು ಕಲಿಸಿದಂಥ ಆ ಪ್ರವಾದಿಗಳಿಗೆ ಇವತ್ತು ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸಿ ಅವರ ಒಂದು ಜಯಂತ್ಯೋತ್ಸವಕ್ಕೆ ಮತ್ತೊಮ್ಮೆ ನಾನು ಶುಭವನ್ನು ಹಾರೈಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.